ಗೌಡನಕಟ್ಟೆಯಲ್ಲಿ ಗುಡಿಸಲಿಗೆ ಬೆಂಕಿ ಬಿದ್ದ ಸಂತ್ರಸ್ತೆ ಮನೆಗೆ ಭೇಟಿ ನೀಡಿದ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ. ತುಮಕೂರು ಜಿಲ್ಲೆ ಶಿರಾ ತಾಲೂಕು ಬುಕ್ಕಾಪಟ್ಟಣ ಹೋಬಳಿಯ ಪುರಗ್ರಾಮದ ಗೌಡನಕಟ್ಟೆಯಲ್ಲಿ ಯುಗಾದಿ ಹಬ್ಬದಂದು ರತ್ನಮ್ಮ ಬೋವಿ ಅವರ ಗುಡಿಸಲಿಗೆ ಬೆಂಕಿ ಬಿದ್ದ ಪರಿಣಾಮ ಗುಡಿಸಲಿನಲ್ಲಿದ್ದ ದಾಸ್ತಾನು ದಿನಬಳಕೆ ವಸ್ತುಗಳು, ಎರಡು ಹಸು, ಒಂದು ಕರು, ಎರಡು ಕುರಿ, ನಾಲ್ಕು ಮೇಕೆ ಸೇರಿದಂತೆ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸಂಪೂರ್ಣ ಭಸ್ಮವಾದ ಹಿನ್ನೆಲೆಯಲ್ಲಿ ಕೆಪಿಸಿಸಿ ಉಪಾಧ್ಯಕ್ಷ ಮುರಳೀಧರ ಹಾಲಪ್ಪ ಶುಕ್ರವಾರ ಸಂಜೆ ಸಂತ್ರಸ್ತೆಯ ಮನೆಗೆ ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿ ಅವರ ಪರಿಸ್ಥಿತಿಯನ್ನ ಕಂಡು ಸಂತ್ರಸ್ತರಿಗೆ ಸಾಂತ್ವನವನ್ನ ತಿಳಿಸಿದರು. ಸ್ಥಳದಲ್ಲಿಯೇ ಧನ ಸಹಾಯ ಮಾಡಿ ಮಾನವೀಯತೆಯನ್ನ ಮೆರೆದರು. ಸಂತ್ರಸ್ತರಿಗೆ ರೇಷನ್ ಕಾರ್ಡ್ ಇಲ್ಲದ ಕಾರಣ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆ ಸೇರಿದಂತೆ ಹಲವು ಯೋಜನೆಗಳು ಬರುತ್ತಿಲ್ಲದ ಬಗ್ಗೆ ತಿಳಿದ ಅವರು ಸ್ಥಳದಲ್ಲಿಯೇ ಅಧಿಕಾರಿಗಳಿಗೆ ದೂರವಾಣಿ ಕರೆ ಮೂಲಕ ಮಾತನಾಡಿ ಸಮಸ್ಯೆ ಬಗೆಹರಿಸಿದರು. ಹಾಗೂ ಪಶುಸಂಗೋಪನಾ ಇಲಾಖೆಯ ಉಪನಿರ್ದೇಶಕರೊಂದಿಗೆ ದೂರವಾಣಿ ಮೂಲಕ ಆದಷ್ಟು ಶೀಘ್ರವಾಗಿ ಸಂತ್ರಸ್ತರಿಗೆ ಪರಿಹಾರವನ್ನು ಒದಗಿಸಿಕೊಡುವಂತೆ ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ದಲಿತ ಕುಟುಂಬ ಯುಗಾದಿ ಹಬ್ಬದ ದಿನದಂದು ಬೀದಿಗೆ ಬಿದ್ದಿದ್ದು ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಈ ಬಗ್ಗೆ ಸುದ್ದಿಯಾದರೂ ಸಹ ಸ್ಥಳೀಯ ಶಾಸಕರು ಇತ್ತ ಕಡೆ ಸುಳಿಯದೇ ಇರುವುದು ದುರಾದೃಷ್ಟವೇ ಸರಿ. ಬುಕ್ಕಾಪಟ್ಟಣ ಹೋಬಳಿ ಆಡಳಿತಾತ್ಮಕವಾಗಿ ಶಿರಾ ತಾಲೂಕಿಗೆ ಸೇರುತ್ತಿದೆ ಹಾಗೂ ಶಾಸಕಾಂಗವಾಗಿ ಚಿಕ್ಕನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುವುದರಿಂದ ಅತ್ಯಂತ ಹಿಂದುಳಿದ ಹೋಬಳಿಯಾಗಿದೆ. ಈ ಹೋಬಳಿಯ ರಸ್ತೆಗಳು ಬಹಳಷ್ಟು ಹದಗೆಟ್ಟಿದ್ದು ಗುಂಡಿ ಗುದ್ದರಗಳಿಂದ ತುಂಬಿವೆ. ಆದಷ್ಟು ಶೀಘ್ರವಾಗಿ ಸಂಬಂಧಪಟ್ಟ ಸಚಿವರನ್ನ ಮತ್ತು ಅಧಿಕಾರಿಗಳ ಜೊತೆ ಮಾತನಾಡಿ ಉತ್ತಮ ರಸ್ತೆ ಮಾಡಿಸಲು ಕ್ರಮವನ್ನ ವಹಿಸಲಾಗುವುದು ಎಂದರು. ಕೇಂದ್ರ ಸರ್ಕಾರದ ಮಲತಾಯಿ ಧೋರಣೆಯಿಂದಾಗಿ ನಮಗೆ ನ್ಯಾಯವಾಗಿ ಸಿಗಬೇಕಾದ ತೆರಿಗೆ ಪಾಲು ನೀಡದೇ ಇರುವುದೇ ಬೆಲೆ ಏರಿಕೆಗೆ ಕಾರಣವಾಗಿದೆ ಎಂದರು. ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿ ವತಿಯಿಂದ 20,000ಗಳ ಪರಿಹಾರ ಧನದ ಚೆಕ್ ವಿತರಣೆ ಮಾಡಿದರು. ಸ್ಥಳದಲ್ಲಿ ಮುಖಂಡರಾದ ಚೀನಾಹಳ್ಳಿ ಆರಾಧನಾ ಸಮಿತಿ ಸದಸ್ಯ ಬಿಡಿ ದ್ಯಾಮಣ್ಣ, ಅಶ್ವಥ್ ನಾರಾಯಣ್, ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಮುಕುಂದಪ್ಪ, ಚೀನಾಹಳ್ಳಿ ಗ್ಯಾಹ ಸಮಿತಿ ಅಧ್ಯಕ್ಷ ಚಂದ್ರಶೇಖರ್, ಕಾಂಗ್ರೆಸ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಚಿಕ್ಕಣ್ಣ, ಹೊಸಪಾಳ್ಯ ಜಯಪ್ರಕಾಶ್, ಲಿಂಗಪ್ಪ, ಕುರುಬರಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಂಗಣ್ಣ, ಪಿಡಿಒ ಕೌಸರ್, ಸದಸ್ಯ ಮಕ್ಬಲ್ ಸೇರಿದಂತೆ ಹಲವು ಮುಖಂಡರು ಹಾಜರಿದ್ದರು.
ನಾಯಕನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಬುಕ್ಕಪಟ್ಟಣ ಹೋಬಳಿ ಪುರಗ್ರಾಮ ಗೌಡನಕಟ್ಟೆ ಈ ಸ್ಥಳದಲ್ಲಿ ನಾವು ಹೊಸ ವರ್ಷನ ಆಚರಣೆ ಮಾಡ್ತೀವಿ. ತೋರಣ ಕಟ್ಟಿ, ಬಾಳೆಕಂದು ಕಟ್ಟಿ, ಎಲ್ರಿಗೂ ಬೇವು ಬೆಲ್ಲ ಹಂಚಿ ಸಂತೋಷವಾಗಿ ಇರ್ತಿದೀವಿ. ಅಂಥ ದಿವಸ ಸುಖವಾಗಿ ಮಲಗಿ ಎದ್ದೇಳೋದು ಬದಲು ಬೆಂಕಿ ಆಗುತ್ತೆ. ಅದ್ ನಾವೆಲ್ಲ ತಾವುಗಳೆಲ್ಲ ನೋಡ್ತಾ ಇದೀರಿ ಇಲ್ಲಿ. ಈಗ ನೋಡಿದೆ, ಬೇವಿನ ಮರನು ಹತ್ತಿ ಉರಿದೋಗ್ಬಿಟ್ಟೈತಿ, ಪೂರ್ತಿ ಮುಕ್ಕಾಲು ಭಾಗ ಸುಟ್ಟೋಗ್ಬಿಟ್ಟೈತೆ. ಇಂಥ ವ್ಯವಸ್ಥೆಯಲ್ಲಿ ನಮ್ಮ ಸರ್ಕಾರ ಇದ್ರೂ ಇಲ್ಲಿಗೆ ತಹಸೀಲ್ದಾರ್ ಬರಬೇಕಾಗಿತ್ತು, EO ಬರಬೇಕಾಗಿತ್ತು. ಇದಕ್ಕೆ ನಮ್ಮ ಬ್ಲಾಕ್ ಅಧ್ಯಕ್ಷರು ಚಿಕ್ಕಣ್ಣ ಅವರು ಹಾಗೆ ಬೇರೆ ಬೇರೆ ಎಲ್ಲಾ ಮುಖಂಡರುಗಳು ನಾವು ಮುಂದಕ್ಕೆ ಹೆಜ್ಜೆಗೆ ಇಟ್ಟ ಮೇಲೆ ಈಗ ಅವರು ತಾಲೂಕಾಡಳಿತ ಎಚ್ಚೆತ್ತು ಇವತ್ತು ದಡಬಡ ಅಂತ ಓಡ್ ಬರ್ತಾ ಇದ್ದಾರೆ. ನಮ್ಗೆ ಇದಕ್ಕೆ ಇಷ್ಟು ಬೇಸರ ಆಗೈತೆ ಅಂತ ಹೇಳಿದ್ರೆ, ಸರ್ಕಾರ ಹೊಸ ಬಜೆಟ್ ಅಲ್ಲಿ ಕುರಿಗೆ, ಮೇಕೆಗೆ, ದನಗಳಿಗೆ ಪರಿಹಾರನ ಈಗ ದುಪ್ಪಟ್ಟು ಮಾಡಿದ್ದಾರೆ. ಈಗ ಗ್ರಾಮಸ್ಥರಿಗೆ, ರೈತಾಪಿ ವರ್ಗದವ್ರಿಗೆ ಪರಿಹಾರಕ್ಕೆ ಅನುಕೂಲ ಆಗ್ಲಿ ಅಂತೇಳಿ ಇದನ್ನ ಸದ್ಬಳಕೆ ಮಾಡ್ಕೋಬೇಕು. ಇನ್ನು 3 ದಿವಸದ ಒಳಗಡೆ ವೆಟರ್ನರಿ ನಮ್ಮ ಜಿಲ್ಲಾ ಉಪನಿರ್ದೇಶಕರು ವಾಗ್ದಾನ ಮಾಡಿದ್ದಾರೆ. ಇನ್ನು 3 ದಿವಸದ ಒಳಗಡೆ, ಸೋಮವಾರದ ಒಳಗಡೆ ಇವರಿಗೆ ಅದ್ರ ಏನು ಮೊತ್ತ ಇದೆ, ಪರಿಹಾರದ ಮೊತ್ತ. ಈಗ ಗೌರಮ್ಮ ಅವರು, ಅವ್ರ ಕುಟುಂಬದಲ್ಲೆಲ್ಲ, ರತ್ನಮ್ಮ ಅವರೆಲ್ಲ ಕುಟುಂಬದವರೆಲ್ಲ ಇಲ್ಲಿ ಇದ್ದಾರೆ. ಈಗ ಅವ್ರಿಗಾಗಿರುವಂತ ಅನಾಹುತ 3 ಕುರಿಗಳು, 2 ಮೇಕೆ, 2 ಹಸು, 1 ಕರು, 1.25 ಲಕ್ಷ ರೂಪಾಯಿ ಹಣ, ಬಂಗಾರ, ಇಷ್ಟು ಹಣ. ಅದ್ರ ಜೊತೆಗೆ ಇವ್ರಿಗೆ ದವಸ ಧಾನ್ಯ ಏನೇನಿತ್ತು, ಅಮ್ಮ ವಾಸದ ಮನೆ ಪೂರ್ತಿ ಭಸ್ಮ ಆಗಿದ್ದಾವೆ. ಉಟ್ಟು ಬಟ್ಟೆಲಿ ಈಗ ಹೊರಗಡೆ ಇದ್ದಾರೆ. ಈಗ ಇಷ್ಟು ಜನ ನಾವುಗಳೆಲ್ಲ ಸೇರಿದೀವಿ ಇಲ್ಲಿ. ಎರಡೂ ಬ್ಲಾಕ್ ಅಧ್ಯಕ್ಷರುಗಳು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರುಗಳು, ಪಂಚಾಯತಿ ಅಧ್ಯಕ್ಷರುಗಳು, ಇಲ್ಲೆಲ್ಲ ಮುಖಂಡರುಗಳು, ತಾಲೂಕ್ ಪಂಚಾಯತಿ ಹಿಂದಿನ ಅಧ್ಯಕ್ಷರುಗಳು, ಪ್ರತಿಯೊಬ್ಬರು ಇಲ್ಲಿ ಉಪಸ್ಥಿತರಿದ್ವಿ. ನಾವೆಲ್ಲ ಅವ್ರಿಗೆ ಏನೋ ಅನುಕೂಲ ಆಗ್ಲಿ, ಇದು ಇವ್ರ ಒಂದು ಕುಟುಂಬಕ್ಕಲ್ಲ, ಇಡೀ ತುಮಕೂರು ಜಿಲ್ಲೆಗೆ ಇದೊಂದು ಮಾದರಿ ಆಗ್ಬೇಕು. ಏನಾದ್ರೂ ಈ ತರ ಆಕಸ್ಮಿಕವಾದ ಅನಾಹುತ ಆದ್ರೆ ಯಾರನ್ನ ಸಂಪರ್ಕ ಮಾಡ್ಬೇಕು, ಯಾವ ಇಲಾಖೆ ಕೇಳ್ಬೇಕು, ಸಮಾಜ ಕಲ್ಯಾಣ ಕೇಳ್ಬೇಕಾ, ಕೃಷಿ ಕೇಳ್ಬೇಕಾ, ಪಶು ಸಂಗೋಪನೆದ ಅಥವಾ PDOನ, VAನ, RI, ಅಮಾಯಕರು ಏನೂ ಗೊತ್ತಿಲ್ಲ. 4ನೇ ದಿವಸ ಇವತ್ತು. ಈಗ್ಲೂ ಅವರು ಪರಿಹಾರಕ್ಕೆ ಏನ್ ಮಾಡ್ಬೇಕು, ತಾಟ್ಪಲ್ ಹಾಕ್ಬೇಕಾ, ನೀರಿಂದ ವ್ಯವಸ್ಥೆ ಏನು, ಅವರಿಗೆ ರೇಷನ್ ಕಾರ್ಡು ಇಲ್ಲ, ಪೂರ್ತಿ ರೇಷನ್ ಸುಟ್ಟು ಹೋಗ್ಬಿಟ್ಟೈತೆ. ತಕ್ಷಣ ಇದಕ್ಕೇನಾದ್ರೂ ಮಾಡ್ಬೇಕಾಗಿತ್ತು. ಇಲ್ಲಿವರೆಗೂ ಅದಕ್ಕೆ ಯಾರೂನು ಸ್ಪಂದಿಸಿಲ್ಲ. ಇನ್ಮೇಲಾದ್ರೂ ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಎಚ್ಚೆತ್ತು ಇಂಥ ಯಾವುದೇ ಅನಾಹುತ ಆಗ್ಲಿ, ಇದನ್ನೇ ಒಂದು ದೊಡ್ಡದಾದಂತ ಉದಾಹರಣೆ ತಗೊಂಡು ಈ ಗ್ರಾಮಸ್ಥರಿಗೆ, ಅಮಾಯಕರಿಗೆ ಅನುಕೂಲ ಆಗೋ ತರ ಆಡಳಿತ ನಡೆಸ್ಬೇಕು ಅಂತೇಳಿ ಎಲ್ಲರ ಪರವಾಗಿ ಇದನ್ನ ಕೇಳ್ಕೊತಾ ಇದ್ದೀನಿ.